ಹೊಸಕೋಟೆ ನಗರದ ಮಾರ್ಕೆಟ್ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ಸಾವಿರಾರು ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡು ದೇವರ ದರ್ಶನ ಪಡೆದರು. ಇನ್ನು ದೇವಸ್ಥಾನದ ಹೂವಿನ ಅಲಂಕಾರವನ್ನು ಗೌಡರ ಕುಪ್ಪಣ್ಣನವರು, ಪ್ರಸಾದ ವಿನಿಯೋಗ ಬಲಜಿ ಸಂಘದ ಮುರಳಿ ಅವರು, ಲಾಡು ವಿತರಣೆ ವಿಜಯಲಕ್ಷ್ಮಿ ಸ್ವೀಟ್ಸ್ ಅವರು, ದೀಪಾಲಂಕಾರ ಅಮರ್ ಅವರು ಕೈಗೊಂಡಿದ್ದು ದೇವರ ವಿಶೇಷ ಪೂಜೆ ಅದ್ದೂರಿಯಾಗಿ ನಡೆದಿದೆ ಎಂದು ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್ ಅವರು ತಿಳಿಸಿದ್ದಾರೆ.
ಗೋವಿಂದ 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 ಗೋವಿಂದ.
ವೆಂಕಟರಮಣ ಸ್ವಾಮಿ ಪಾದಾలు ಗೋವಿಂದ, ವೆಂಕಟರಮಣ ಸ್ವಾಮಿ ಪಾದಾలు ಗೋವಿಂದ, ವೆಂಕಟರಮಣ ಸ್ವಾಮಿ ಪಾದಾలు ಗೋವಿಂದ.
ಗೋವಿಂದ.
ಬನ್ನಿ ಬನ್ನಿ ಬನ್ನಿ, ನಿಲ್ಬೇಡಿ.
ಚೆನ್ನಾಗಿ ಹಿಡೀರಿ ಎಲ್ಲರೂ.
ಎಲ್ಲಿ ಎಲ್ಲಿ ಕಾಣಿಸೇ ಇಲ್ಲ, ಎಷ್ಟು ದಿವಸ ಆಯ್ತು ನೋಡಿ. ಚೆನ್ನಾಗಿದ್ದೀರಾ? ಆರಾಮಿದ್ದೀರಾ? ಮಗಳು ಇಲ್ಲೇ ಇದ್ದಾರಾ? ಅಲ್ಲಿದ್ದಾರಾ? ಅವರಲ್ಲಿ ಇಲ್ಲಿ ಮಗಳು.
ಸರ್, ಈ ಕಡೆ ಬನ್ನಿ.
ಇವತ್ತು ದರ್ಶನ ಡ್ಯೂಟಿಯಲ್ಲಿ ಇದ್ದೀರಾ? ಇವತ್ತು ಡ್ಯೂಟಿಯಲ್ಲಿ ಮಾತಾಡು ಮಾತಾಡು.
ಇವತ್ತು ವೈಕುಂಠ ಏಕಾದಶಿ. ಬೆಳಗಿನ ಜಾವ 3 ಗಂಟೆಯಿಂದ ಪೂಜಾ ಕಾರ್ಯಕ್ರಮ ಶುರುವಾಗಿದೆ. ಊರಿನಲ್ಲಿ ಪ್ರತಿಯೊಬ್ಬರು, ಪ್ರತಿ ಜನಾಂಗದವರು ಇಲ್ಲಿ ಬಂದು ನಮ್ಮ ಈ ಪೂಜೆಯಲ್ಲಿ ಭಾಗವಹಿಸಿ ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮನ ಎಲ್ಲ ವಿವಿಧ ಜನಾಂಗದ ಸೇವಾಕರ್ತರುಗಳೆಲ್ಲ ಸೇರಿ ಇದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ. ಹಾಗೆ ಊರಿನ ಜನರೂ ಭಾಳ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಂಗೆ ಮಾಡ್ತಾ ಇದ್ದಾರೆ. ನಾವು ಎಲ್ರಿಗೂ ಆ ಭಗವಂತನು ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾವು ಈ ಸಮಯದಲ್ಲಿ ಕೇಳ್ಕೊಳ್ತೀನಿ.
ಸುಮಾರು 800 ವರ್ಷಗಳ ಇತಿಹಾಸವುಳ್ಳ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಹಬ್ಬದ ವಿಶೇಷವಾಗಿ ಇಂದು ಬೆಳಗ್ಗೆ 4:30ಗೆ ದರ್ಶನವನ್ನು ವ್ಯವಸ್ಥೆ ಮಾಡಲಾಗಿತ್ತು. ಇಂದು ಸಾವಿರಾರು ಭಕ್ತರು ದರ್ಶನ ಪಡ್ಕೊಂಡು ತೃಪ್ತಿಯಾಗಿ ಹೋಗ್ತಿದ್ದಾರೆ. ಇದು ಹೂವು ಡೆಕೋರೇಷನ್ ಬಂದು ಗೌಡ್ರು ಕುಪ್ಪಣ್ಣವರು, ಆಮೇಲೆ ಪ್ರಸಾದ ಬಂದು ಬಲಿಜ ಸಂಘ, ಆಮೇಲೆ
ಲಾಡು ಪ್ರಸಾದ,
ಲಾಡು ಪ್ರಸಾದ ವಿನಯ್ ಸ್ವೀಸ್ಟಲ್ ಅವರು, ಹೀಗೆ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಏನು ಸಾರ್ವಜನಿಕರು ಸಹಕಾರ ಕೊಡ್ತಿರೋದ್ರಿಂದ ನಮಗೆ ತೃಪ್ತಿ ತಂದಿದೆ. ದೇವರು ಎಲ್ರಿಗೂ ಒಳ್ಳೆಯ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ ಕೊಡಲಿ ಅಂತ ನಾನು ಶುಭ ಹಾರೈಸ್ತೇನೆ.
ನನ್ನ ಹೆಸರು ಮುರಳೀಧರ್ ಅಂತ.
ಇಲ್ಲಿ ದೇವಸ್ಥಾನ ತುಂಬ 800 ವರ್ಷಕ್ಕಿಂತ ಹಳೆಯ ದೇವಸ್ಥಾನ ಇದು. ಇದು ಜೀರ್ಣೋದ್ಧಾರ ಆಗಿ ಒಂದು 5 ವರ್ಷ ಆಗಿದೆ. 5 ವರ್ಷದಿಂದ ನಾವು ಸತತವಾಗಿ ಎಲ್ಲ ಹೊಸಕೋಟೆ ಟೌನಿನ ಎಲ್ಲ ಭಕ್ತಾದಿಗಳು ಸೇರಿ ಇಲ್ಲಿ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ಯಾವುದೇ ಕಾರ್ಯಕ್ರಮ ನಡೆಸೋದ್ರೂ ಭಕ್ತಾದಿಗಳು ತುಂಬ ಸಹಕಾರ ಕೊಟ್ಟು ನಮಗೆ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೂ ದೇವರು ಭಗವಂತ ವೆಂಕಟರಮಣ ಸ್ವಾಮಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ಭೂನೀಳಾದೇವಿ, ಅಲವೇಲು ಮಂಗಮ್ಮ ಎಲ್ಲರಿಗೂ ಒಳ್ಳೆಯ ಶಕ್ತಿ ಕೊಟ್ಟು ದೇವಸ್ಥಾನ ಅಭಿವೃದ್ಧಿಗೆ ಕಾರಣರಾದ ಎಲ್ಲರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮ ಯಶಸ್ವಿ ಮಾಡಲು ಸಹಕರಿಸಿದ ಎಲ್ಲರಿಗೂ ನನ್ನ ಪರವಾಗಿ, ದೇವಸ್ಥಾನದ ಪರವಾಗಿ ಧನ್ಯವಾದಗಳು.